ಮಾತಾ ಕಿ ವಂದೇ, ವಂದೇ, ವಂದೇ. ನೋಡ್ರಿ, ಈ ನವೆಂಬರ್ 21ರಿಂದ ಏನ್ TA rally start ಆಗಕತ್ತಾವು. ನಾಳೆ TA rally ಹೊಂಟಾರ. ಇವತ್ತು ಗ್ರೌಂಡ್ ಪೂಜೆ ಮಾಡ್ಯಾರ. ಎಲ್ಲರಿಗೆ All The Best. ಜೀವನದಾಗ ಏನೈತ್ಲ, ಸಕ್ಸಸ್ ಅನ್ನು ಕಂಡು ಬರ್ರಿ. ಎಲ್ಲರೂ ಎಕ್ಸಲೆಂಟ್ ಪಾಸ್ ಆಗ್ರಿ. ಇದೇ ರೀತಿ ಮುಂಬರುವ ದಿನಗಳಲ್ಲಿ ಏನೈತ್ಲ, ಎಲ್ಲರೂ TA rally ಒಳಗೆ ವರ್ದಿ ಹಾಕ್ರಿ. ಎಲ್ಲರೂ ಹಾಕ್ತೀರ ಎಲ್ಲರೂ? ನೋಡ್ರಿ, ಈ ಸಲ ಇವ್ರು ಎಲ್ಲರೂ TA rally ಹೊಂಟಾರ. ನೀವೆಲ್ಲ ನಮ್ಮ ಅಣ್ಣ ಎಲ್ಲರೂ ಏನ್ ಮಾಡ್ಬೇಕು, ಅವ್ರಿಗೆ ವಿಶ್ ಮಾಡ್ರಿ ಎಲ್ಲರೂ. All The Best. ಜೋರ ಕ್ಲಾಪ್ಸ್ ಬರ್ಲಿ ಅವ್ರಿಗೆ. ಈ ಚಪ್ಪಾಳೆ ಮುಖಾಂತರ ಅವರಿಗೆ ಹುರಿದುಂಬಿಸಿ. ನಾಳೆ TA rally ಒಳಗ ಎಲ್ಲರೂ ಎಕ್ಸಲೆಂಟ್ ಪಾಸ್ ಆಗ್ಲಿ. ಫೈನಲ್ ಮೆರಿಟ್ ಕೂಡ ಎಕ್ಸಾಮ್ ಅನ್ನು ಕಂಡಕ್ಟ್ ಮಾಡ್ರಿ. ಫೈನಲ್ ಮೆರಿಟ್ ಕೂಡ ನಿಮ್ದೇ ಹೆಸರಾಗ್ಲಿ. ಆ ಭಾರತಾಂಬೆ ಆಶೀರ್ವಾದ ಇದ್ದೇ ಇರ್ತದ. ಸಕ್ಸಸ್ ಕಾಣ್ರಿ ಎಲ್ಲರೂ. ಓಕೆ ಸ್ನೇಹಿತರೆ, ನೋಡ್ರಿ, ಇಷ್ಟು ಜನ ಎಲ್ಲರೂ TA rally ಹೊಂಟಾರ. ಇವ್ರಿಗೂ ಕೂಡ ನಮ್ಮ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಆಮೇಲೆ ಯೂಟ್ಯೂಬ್ ಫಾಲೋವರ್ಸ್ ಏನಾದ್ರಿ ನಮ್ಮ ಯೂಟ್ಯೂಬ್ ಮತ್ತು ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಕುಟುಂಬದವರು, ನೀವು ಕೂಡ ಅವರಿಗೆ ಆಶೀರ್ವಾದ ಮಾಡ್ರಿ. ಯಾಕಂದ್ರೆ ಅವರು ಎಷ್ಟೋ ಒಂದು ಕನಸುಗಳನ್ನ ಕಾಣ್ಕೊಂಡ್ ಕೂತಾರ. ಹೋದ್ ರ್ಯಾಲಿ ಫೇಲ್ ಆಗಿ ಕೂಡ ಬಂದಾರ. ಈ ರ್ಯಾಲಿ ಒಳಗೆ 2025ರೊಳಗ TA rally ಎಲ್ಲರೂ ಎಕ್ಸಲೆಂಟ್ ಪಾಸ್ ಆಗ್ಲಿ. ಆ ದೇವರ ಆಶೀರ್ವಾದ, ತಂದೆ ತಾಯಿ ಆಶೀರ್ವಾದ ಇದ್ದೇ ಇರ್ತದಪ್ಪಿ. ನಿಮ್ಮ ಪ್ರಯತ್ನ ಬಿಡಾಕ್ ಹೋಗ್ಬೇಡ್ರಿ. ಎಸ್, ಎಲ್ಲರಿಗೂ All The Best. ಮತ್ತೊಮ್ಮೆ ಮುಂದೇನ TA rally ಐತ್ಲ, ಎಲ್ಲರೂ ಸಡ್ಡು ಹೊಡೆದ ತಿಂಡಿಲೆ ಎಲ್ಲರೂ ಎಕ್ಸಲೆಂಟ್ ಪಾಸ್ ಆಗಿ ಬರ್ಲಿ ಅಂತೇಳಿ ಆ ಭಾರತ ಮೇಲೆ ಪ್ರಾರ್ಥಿಸ್ತೀನಿ. ಮತ್ತೆ ಈ ಅಂಬೇಡ್ಕರ್ ಸ್ಟೇಡಿಯಂ ಅಪ್ಪಿ, ಯಾರು ಪ್ರಾಕ್ಟೀಸ್ ಮಾಡ್ರಿ ಇಲ್ಲಿ ಯಾರಿಗೂ ಸೋಲಿಲ್ಲ. ಇಲ್ಲಿ ಈ ನಮ್ಮ ಅಂಬೇಡ್ಕರ್ ಗ್ರೌಂಡ್ ಅಷ್ಟು ಲಕ್ಕಿ ಐತಿ. ಇದಕ್ಕೆ ಯಾರು ತಲೆ ಬಾಕೊಂಡು ಬೆವರು ಸುರಿಸಿ ಹೋಗ್ತಿರಲ್ಲ ಪ್ರಾಕ್ಟೀಸ್ ಮಾಡಿ, ಅವ್ರಿಗೆ 100% ಜೀವನದಾಗ ಸಕ್ಸಸ್ ಆಗಿ ಆಗ್ಯಾರ. ಎಸ್ ಕ್ಲಿಯರ್? ನೀವು ಕೂಡ ಅಗ್ನಿವೀರ್ ಅಂತ ತಯಾರಿ ನಡ್ಸಾಕತ್ತೀರಿ. ಈ ಗ್ರೌಂಡಿಗೆ ಯಾವಾಗ್ಲೂ ಹೇಳ್ತೀನಿ ನಾನು, ವ್ಯಾಲ್ಯೂ ಮಾಡ್ರಿ, ಅದಕ್ಕೆ ಗೌರವ ಕೊಡ್ರಿ, ಬಾಗಿ ನಡೀರಿ, 100% ಎಲ್ಲರೂ ಸಕ್ಸಸ್ ಆಕ್ಕಿರಿ. ಓಕೆ, ಎಲ್ಲರಿಗೂ ಮತ್ತೊಮ್ಮೆ All The Best. ಇನ್ನೊಮ್ಮೆ ಎಲ್ಲರಿಗೂ ವಿಶ್ ಮಾಡ್ರಿ ಅವ್ರಿಗೆ. ಜೈ ಶ್ರೀ All the best. ಚೆನ್ನಾಗಿ ಮಾಡಪ್ಪಿ, ಒಟ್ಟ ಬಿಡಕ್ ಹೋಗ್ಬೇಡ್ರಿ. ಏನು, all the best, all the best. ಇಲ್ಲಿ ಏನ್ ಎಕ್ಸಲೆಂಟ್ ಹೊಡಿದ್ರೆ ಅಲ್ಲಿ ಎಕ್ಸಲೆಂಟ್ ಹೊಡಿಬೇಕು. All the best. Bharat Mata Ki. All the best, all the best. ಇಲ್ಲಿ all the best, all the best. ಏ ಇರ್ತದ ಅಂಜಬೇಡ್ರಿ, ಒಟ್ಟ ಅಂಜಬೇಡ್ರಿ. All the best. ಚೆನ್ನಾಗಿ ಮಾಡ್ಬೇಕಾ, ಚೆನ್ನಾಗಿ ಓಡ್ಬೇಕಲ್ಲಿ, ಒಟ್ಟ ಬಿಡಂಗಿಲ್ಲ. ಓಕೆ, All the best. ಆರಾಮಾಗಿ ಓಡ್ರಪ್ಪಿ. All the best Syed, all the best ಅಪ್ಪಿ. ಒಟ್ಟ ಬಿಡಕ್ ಹೋಗ್ಬೇಡ್ರಿ, ಒಳ್ಳೇದಾಗತ್ತ. All the best, all the best ಅಪ್ಪಿ. ಒಟ್ಟ ಬಿಡಕ್ ಹೋಗ್ಬೇಡ್ರಿ, ಚೆನ್ನಾಗಿ ಮಾಡ್ರಿ. ಒಟ್ಟು ಏನಿದ್ರು ಒಟ್ಟ ಧೈರ್ಯದಿಂದ ಓಡ್ರಿ, ಮುನ್ನುಗ್ರಿ. All the best, all the best ಅಪ್ಪಿ. ಒಟ್ಟಾಗ ಭರವಸೆ ಕಿತ್ತಬೇಕ, ಒಟ್ಟ ಅಂಜಕ್ ಹೋಗ್ಬೇಡ, ತಿಳಿತಿಲ್ಲ ಹೇಳಿದ್ದ. All the best ಅಪ್ಪಿ. ಚೆನ್ನಾಗಿ ಓಡ್ರಿ, ಚೆನ್ನಾಗಿ ಮಾಡ್ರಿ, ಒಟ್ಟ ಬಿಡಕ್ ಹೋಗ್ಬೇಡ್ರಿ. All the best ಅಪ್ಪಿ, All the best. ನೋಡ್ರಿ, All the best ಅಪ್ಪಿ. ಇನ್ನೊಂದು ಗೊತ್ತಿರ್ಲಿ, ಇಲ್ಲಿ ನೋಡ್ರಿ, ನೀವು TA ರ್ಯಾಲಿಗೆ ಏನು ಹೋಗ್ತಿರಲ್ಲಪ್ಪ, ಸ್ವಲ್ಪ ಹೊರಗಿನ ಫುಡ್ ಅವಾಯ್ಡ್ ಮಾಡ್ರಿ. ಯಾಕಪ್ಪ ಅಂತಂದ್ರ ಒಂದ್ ಸ್ವಲ್ಪ ಹೆಲ್ತ್ ಏನ್ರ ಆಯ್ತಂದ್ರೆ ಓಡಕ್ಕಾಗಲ್ಲ ಅಲ್ಲಿ. S, clear? ಮತ್ತೆ ಯಾರೂ ಧೈರ್ಯ ಕಳ್ಕೊಳಕ್ ಹೋಗ್ಬೇಡ್ರಿ. ಸಾಕಷ್ಟು ಜನ ಬಂದಾರ ಅಂತೇಳಿ ಧೈರ್ಯ ಕಳ್ಕೊಳಕ್ ಹೋಗ್ಬೇಡ್ರಿ. ನೀವು ಅಲ್ಲಿ ಧೈರ್ಯ ಕಳ್ಕೊಂಡ್ರೆ ತಿಳ್ಕೊರಿ, 50% ಡೌನ್ ಆಗಿಬಿಡ್ತೀರಿ. S, clear? ಎಷ್ಟ್ ಯಾಕೆ ಜನ ಬರ್ಲಿ, ನಮ್ಮ ಮ್ಯಾಗ ನಮಗ್ ನಂಬಿಕೆ ಇರ್ಬೇಕು, ಕಾನ್ಫಿಡೆಂಟ್ ಇರ್ಬೇಕು, ಹೌದಲ್ಲ? ನಾ ಈ ಸಲ ಹೊಡೆದೇ ತೀರ್ತೇನೆ ಅಂದ್ರೆ 100% ಹೊಡಿತೀರಿ. S, clear? ನೀವು ಪರ್ ಲ್ಯಾಪ್ ಏನ್ ಹೊಡ್ತೀರಿ, ಪ್ರತಿ ಲ್ಯಾಪಿಗೆ ನಿಮ್ಮ ವರದಿ ಕಾಣ್ಬೇಕ. ಪರ್ ಲ್ಯಾಪ್ ಓಡಾಗ ಫಸ್ಟ್ ರೌಂಡ್ ಓಡಾಗ ಆರ್ಮಿ ವರ್ದಿ ಶೂಸ್ ಕಾಣ್ಬೇಕು ನನಗೆ ಈ ಸಲ ಹಾಕ್ತೇನೆ ಅಂತೇಳಿ. ಸೆಕೆಂಡ್ ರೌಂಡ್ ಏನ್ ಓಡ್ತೀರಿ, ಪ್ಯಾಂಟ್ ಕಾಣ್ಬೇಕು. ಥರ್ಡ್ ರೌಂಡ್ ಏನ್ ಓಡ್ತೀರಿ, ನಮ್ಮ ಶರ್ಟ್ ಕಾಣ್ಬೇಕು. ಫೋರ್ತ್ ಕ್ಯಾಪ್ ಕಾಣ್ಬೇಕು. S, clear? ಇನ್ನು ಐದನೇ ಫಿನಿಶಿಂಗ್ ಏನ್ ಬರ್ತೀರಿ, ನಿಮ್ಗೆ ಆಗಲ್ಲ ಅಂದ್ರೆ AK-47 gun ನೋಡ್ರಿ, ಒಂದ್ ಸಲ ಹಿಡಿದದನ್ನ ಅದ್ರ ಮಜಾನ ಬೇರೆ ಐತಿ. ಎಸ್, ಆ ಬ್ರ್ಯಾಂಡ್ ಬೇಕಂದ್ರ AK-47 ಫಿನಿಶಿಂಗ್ನಾಗ AK-47 ಗನ್ನ ನನ್ನ ಕೈಯಾಗ ಐತಿ, ಹಿಡ್ಕೊಂಡು ಹೋಗ್ರಿ, ನೀವು ಹೇಳ್ತೀನಿ, ಸಕ್ಸಸ್ ಹಾಕಿರಿ. ಓಕೆ, ಎಲ್ಲರಿಗೆ All The Best, ಚೆನ್ನಾಗಿ ಮಾಡ್ರಿ. ಅರ್ಥ ಆಯ್ತಾ? ಓಕೆ.